Hi friends, welcome to my channel. ನಾನು ಸೌಮ್ಯ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದ್ರೇ ಬೇವು ಬೆಲ್ಲ, ಸಿಹಿ ಕಹಿ ಅಂತ. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಎರಡನ್ನು ಜೀವನದಲ್ಲಿ ಸಮತೋಲನ ಮಾಡಿಕೊಂಡು ಹೋಗಬೇಕು, ಅಂದರೆ ಸಮ ಪ್ರಮಾಣದಲ್ಲಿ ನೋಡಬೇಕು ಅಂತ ಈ ಹಬ್ಬದ ಅರ್ಥ ಆಗಿರುತ್ತೆ. ಅದಾದ ನಂತರ ಬೆಳಗ್ಗೆನೇ ಬೇಗ ಎದ್ದು ಅಂಗಳದಲ್ಲಿ ಒಂದು ಪುಟ್ಟದಾಗಿರೋ ರಂಗೋಲಿ ಹಾಕಿ, ಆಮೇಲೆ ಬಾಗಿಲಿಗೆ ಮಾವಿನ ತೋರಣ, ಬೇವಿನ ಸೊಪ್ಪನ್ನೆಲ್ಲ ಸಿಗಿಸ್ಬಿಟ್ಟು ಈ ಥರ ಮಾಡಿದ್ರೆ ಏನೋ ಒಂಥರ ಚಂದ ಅನಿಸುತ್ತೆ ಅಲ್ವಾ? ಮನೇಲಿ ನೋಡೋಕ್ಕಾಗಿರ್ಬೋದು, ಏನೋ ಆಗಿರ್ಬೋದು. ಈ ಮಾಮೂಲಿ ತೋರಣ ಎಲ್ಲ ಇರುತ್ತೆ, ಆದರೆ ವಿಶೇಷವಾಗಿ ಮಾವಿನ ತೋರಣ ಅದು ಹಾಕೋದಂದ್ರೇ ಒಂಥರ ಸಂಭ್ರಮ. ಅದಾದಮೇಲೆ ದೇವ್ರ ಪೂಜೆ. ದೇವ್ರ ಪೂಜೆ ದಿನ ಮಾಡ್ತೀವಿ, ಆದರೂ ಹಬ್ಬದಲ್ಲಿ ಮಾಡೋದಂದ್ರೇ ಒಂಥರ ವಿಶೇಷ ಅನ್ಬೋದು. ಮನೇಲಿ ಪೂಜೆ ಮಾಡೋದ್ರಿಂದ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ, ಮತ್ತು ನಮಗೂ ಒಂಥರ ಸಂಭ್ರಮ ಅಂತಲೇ ಹೇಳ್ಬೋದು ದೇವ್ರ ಪೂಜೆದು ಅದೆಲ್ಲ. ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಈ ಹಬ್ಬದ ಸ್ಪೆಷಲ್ ಅಡುಗೆ ಶಾವಿಗೆ ಬೇವು. ಶಾವಿಗೆ ಬೇವು ಹೇಗೆ ಮಾಡೋದಂತ ಇವಾಗ ನಾನು ತಿಳಿಸ್ಕೊಡ್ತಿದ್ದೀನಿ. ಇವಾಗ ಬೇವು ಫಸ್ಟ್ ಮಾಡ್ಕೊಳೋಣ ಬನ್ನಿ. ಬೇವು ಮಾಡೋದಕ್ಕೆ ಒಂದು ಬೌಲ್ನಲ್ಲಿ ಹುರ್ಗಡ್ಲೆ ಬೇಕು. ಅದಾದ ನಂತರ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ, ಅದಾದ ನಂತರ ಒಂದು ಬೌಲ್ ಬೆಲ್ಲ, ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ. ಇವಾಗ ಹುರ್ಗಡ್ಲೆ ಮತ್ತು ಬೆಲ್ಲವನ್ನು ಪುಡಿ ಮಾಡ್ಕೋಬೇಕು ಮಿಕ್ಸಿನಲ್ಲಿ. ಅದಾದಮೇಲೆ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ತಿದ್ದೀವಿ. ಮತ್ತು ಸ್ವಲ್ಪ ಒಣ ಕೊಬ್ಬರಿ ತುರಿನ ಅದ್ರ ಮೇಲೆ ಉದುರಿಸ್ಕೋಬೇಕು. ನೆಕ್ಸ್ಟ್ ಏನಂದರೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಇವಾಗ ಇದಕ್ಕೆ ಮೈನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಬೇವಿನ ಹೂವು. ಬೇವಿನ ಹೂವನ್ನ ಅದರ ದಳನೆಲ್ಲ ಬಿಡಿಸ್ಕೊಂಡು ಇವಾಗ ಹಾಕ್ತಿದ್ದೀನಿ ನೋಡಿ. ಈ ಥರ ಹಾಕಬೇಕು. ಈ ಥರ ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ಬೇವು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಂದರೆ ಶಾವಿಗೆ ಬಸಿಯೋದು. ಶಾವಿಗೆ ಹೇಗೆ ಬಸಿಯೋದು ಏನಂತ ಬನ್ನಿ ನೋಡೋಣ. ಇವಾಗ ಒಂದು ಪ್ಲೇಟ್ನಲ್ಲಿ ನಾನು ಶಾವಿಗೆ ತೊಗೊಂಡಿದ್ದೀನಿ. ಆಮೇಲೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ನೀರು ಹಾಕಿ ಪಾತ್ರೆ ಇಟ್ಟಿದ್ದೀನಿ ಅದು ಶಾವಿಗೆ ಬಸಿಯೋದಕ್ಕಂತ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಈ ಎಣ್ಣೆ ಹಾಕೋದ್ರಿಂದ ನೀರಿಗೆ ಶಾವಿಗೆ ಸ್ವಲ್ಪ ಉದುರುದ್ರಾಗಿರುತ್ತೆ ಅಂತ. ಇದಾದಮೇಲೆ ಮುರ್ಕೊತೀನಿ. ಉದ್ದುದ್ದ ಹಾಕಿದ್ರೆ ಅಲ್ಲಿ ಪಾತ್ರೆಯಲ್ಲಿ ಸರಿಯಾಗಲ್ಲ, ಅದಕ್ಕೆ. ಇದು ಮುರ್ಕೊಂಡೆಲ್ಲ ಆದಮೇಲೆ ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಇಡೋಣ. ಯಾಕಂದರೆ ನೀರು ಚೆನ್ನಾಗಿ ಕುದಿಬೇಕು. ಕುದಿ ಬಂದ್ರೇ ಇದು ಬೇಯಕ್ಕೆ ಹಾಕೋಕ್ಕೆ ಸರಿಯಾಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ನೀರು. ಇವಾಗ ಶಾವಿಗೆನ ಹಾಕ್ತಾಯಿದ್ದೀನಿ. ಇದು ಶಾವಿಗೆನೆಲ್ಲ ಹಾಕಿದ ಮೇಲೆ ನೀಟಾಗಿ ನಾವು ಕೈಯಾಡ್ತಾ ಇರಬೇಕು. ಅದು ಹಾಗೆ ಬಿಟ್ಬಿಟ್ರೆ ಏನಾಗುತ್ತಪ್ಪ ಅಂದರೆ ಅದು ಅಲ್ಲಲ್ಲಿ ಗಂಟು ಗಂಟು ಥರ ಆಗಿಬಿಡುತ್ತೆ. ಈ ಥರ ಗಂಟು ಗಂಟು ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಥರ ನಿಧಾನ ಹಿಂಗೆ ಚೆನ್ನಾಗಿ ಕೈಯಾಡಿ ಇದಾದಮೇಲೆ ಬೆಂದಿದೆ. ಬೆಂದೆಲ್ಲ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದಂದರೆ ಇವಾಗ ನಾವು ಈ ಸೊಪ್ಪು ಸೋಸೋದೆಲ್ಲ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಬಸ್ಕೋಬೇಕು. ಅವ ನೀರೆಲ್ಲ ಬಸಿದ್ಮೇಲೆ ಈ ಶಾವಿಗೆ ಅಷ್ಟೇ ಉಳ್ಕೊಳ್ಳುತ್ತೆ ಮೇಲೆ. ಈ ಶಾವಿಗೆಗೆ ನೀರು ಹಾಕಿದ್ರೆ ತಣ್ಣೀರು ಹಾಕಬೇಕು. ತಣ್ಣೀರು ಹಾಕಿದರೆ ಅದು ಉದ್ರ ಉದ್ರಾಗಿ ಬರುತ್ತೆ. ಇದಾದಮೇಲೆ ನಾವು ಇದು ಹೆಂಗೆ ಊಟ ಮಾಡೋದಂದರೆ, ಈಗ ನಾವು ಮಾಡಿದ್ವಲ್ಲ ಮೊದಲೇ ಮಾಡಿಟ್ಕೊಂಡಿರೋವಂಥ ಬೇವನು ಈ ಶಾವಿಗೆನೂ ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರ್ ಟೇಸ್ಟಿಯಾದಂತಹ ಬೇವು ಮತ್ತು ಶಾವಿಗೆ ರೆಡಿ. Thank you. Please subscribe ಆಗಿ ಫ್ರೆಂಡ್ಸ್.